ನಮಸ್ಕಾರ, sports kannada ವಾಹಿನಿಗೆ ಸ್ವಾಗತ. ನಾನು ರೇಷ್ಮಾ ಉಡುಪಿ. ಕನ್ನಡಿಗನ ತಾಕತ್ತಿಗೆ ಪಾಂಡ್ಯ ಬ್ರದರ್ಸ್ ಕಂಗಾಲ್. ಟಿ ಟ್ವೆಂಟಿಯಲ್ಲಿ ಹ್ಯಾಟ್ರಿಕ್ ವಿಕೆಟ್ ಕಬಳಿಸಿದ ಶ್ರೇಯಸ್ ಗೋಪಾಲ್. ಕರ್ನಾಟಕದ ಅನುಭವಿ leg spinner Shreyas Gopal Syed Mushtaq Ali T twenty ಟೂರ್ನಿಯ ಬರೋಡಾ ವಿರುದ್ಧದ ಪಂದ್ಯದಲ್ಲಿ ಹ್ಯಾಟ್ರಿಕ್ ವಿಕೆಟ್ ಕಬಳಿಸಿದ್ದಾರೆ. ಮಧ್ಯಪ್ರದೇಶದ ಇಂದೋರ್ನಲ್ಲಿ ನಡೆದ ಕರ್ನಾಟಕದ ಆರನೇ ಲೀಗ್ ಪಂದ್ಯದಲ್ಲಿ ಶ್ರೇಯಸ್ ಗೋಪಾಲ್ ಹ್ಯಾಟ್ರಿಕ್ ವಿಕೆಟ್ಗಳ ಸಾಧನೆಯೊಂದಿಗೆ ಮಿಂಚಿದರು. ಹತ್ತು ಪಾಯಿಂಟ್ ಒಂದನೇ ಓವರ್ನಲ್ಲಿ ಬರೋಡದ ಶಾಶ್ವತ್ ರಾವತ್, ಎರಡನೇ ಎಸೆತದಲ್ಲಿ ಹಾರ್ದಿಕ್ ಪಾಂಡ್ಯ ಹಾಗೂ ಮೂರನೇ ಎಸೆತದಲ್ಲಿ ಕೃಣಾಲ್ ಪಾಂಡ್ಯ ವಿಕೆಟ್ ಕಬಳಿಸಿದ ಶ್ರೇಯಸ್ ಗೋಪಾಲ್ ಇತಿಹಾಸ ನಿರ್ಮಿಸಿದರು. ಶ್ರೇಯಸ್ ಹ್ಯಾಟ್ರಿಕ್ ಸಾಧನೆಯ ಮಧ್ಯೆಯೂ ಕರ್ನಾಟಕ ತಂಡ ಬರೋಡಾ ವಿರುದ್ಧ ನಾಲ್ಕು ವಿಕೆಟ್ಗಳ ಸೋಲು ಕಂಡಿತ್ತು. ಇದರೊಂದಿಗೆ ಮಯಾಂಕ್ ಅಗ್ರವಾಲ್ ಪಡೆಯ ನಾಕೌಟ್ ಕನಸು ಭಗ್ನಗೊಂಡಿತ್ತು. ಕ್ವಾರ್ಟರ್ ಫೈನಲ್ ಆಸೆಯನ್ನ ಜೀವಂತವಾಗಿಟ್ಟುಕೊಳ್ಳಬೇಕಾದರೆ ಬರೋಡಾ ವಿರುದ್ಧ ಕರ್ನಾಟಕ ಉತ್ತಮ ರನ್ ರೇಟ್ ಆಧಾರದಲ್ಲಿ ಗೆಲ್ಲಲೇಬೇಕಿತ್ತು. ಇದೀಗ ಬಿ ಗುಂಪಿನಲ್ಲಿ ಆಡಿರುವ ಆರು ಪಂದ್ಯಗಳಲ್ಲಿ ಕೇವಲ ಮೂರನ್ನಷ್ಟೇ ಗೆದ್ದು ಇನ್ನು ಮೂರು ಪಂದ್ಯಗಳಲ್ಲಿ ಸೋಲು ಕಂಡಿರುವ ಕರ್ನಾಟಕ ಕೇವಲ ಹನ್ನೆರಡು ಅಂಕಗಳನ್ನಷ್ಟೇ ಗಳಿಸಿದೆ. ಆರು ಪಂದ್ಯಗಳಿಂದ ತಲಾ ಇಪ್ಪತ್ತು ಅಂಕ ಗಳಿಸಿರುವ ಬರೋಡಾ, ಸೌರಾಷ್ಟ್ರ ಮತ್ತು ಗುಜರಾತ್ ತಂಡಗಳು ನಾಕೌಟ್ ರೇಸ್ನಲ್ಲಿವೆ. ಬರೋಡಾ ವಿರುದ್ಧದ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟ್ ಮಾಡಿದ ಕರ್ನಾಟಕ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲ ಎಂಟು ವಿಕೆಟ್ ನಷ್ಟಕ್ಕೆ ನೂರ ಅರವತ್ತ ಒಂಬತ್ತು ರನ್ ಕಲೆ ಹಾಕಿತ್ತು. ತಂಡದ ಪರ ಅಭಿನವ್ ಮನೋಹರ್ ಮೂವತ್ನಾಲ್ಕು ಎಸೆತಗಳಲ್ಲಿ ಆರು ಸಿಕ್ಸರ್ಗಳ ನೆರವಿನಿಂದ ಅಜೇಯ ಐವತ್ತಾರು ರನ್ ಗಳಿಸಿದರು. ಸ್ಮರಣ್ ಆರ್ ಮೂವತ್ತೈದು ಎಸೆತಗಳಲ್ಲಿ ಮೂವತ್ತೆಂಟು ರನ್ ಕಲೆ ಹಾಕಿದ್ದರು. ನಾಯಕ ಮಯಾಂಕ್ ಅಗ್ರವಾಲ್ ಕೇವಲ ಒಂದು ರನ್ನಿಗೆ ಔಟ್ ಆದರೆ ಮತ್ತೊಬ್ಬ ಹಿರಿಯ ಆಟಗಾರ ಮನೀಶ್ ಪಾಂಡೆ ಎದುರಿಸಿದ ಆರು ಎಸೆತಗಳಲ್ಲಿ ಒಂದು ಸಿಕ್ಸರ್ಗಳ ಸಹಿತ ಹತ್ತು ರನ್ ಗಳಿಸಿ ಔಟ್ ಆದರು. ವಿಕೆಟ್ ಕೀಪರ್ ಕೃಷ್ಣನ್ ಶ್ರೀಜಿತ್ ಎದುರಿಸಿದ ಒಂಬತ್ತು ಎಸೆತಗಳಲ್ಲಿ ಮೂರು ಸಿಕ್ಸರ್ ಸಿಡಿಸಿದರಾದರೂ ಅವರ ಆಟ ಇಪ್ಪತ್ತೆರಡಕ್ಕೆ ಅಂತ್ಯಗೊಂಡಿತ್ತು. ಗೆಲ್ಲಲು ಕರ್ನಾಟಕ ಒಡ್ಡಿದ ನೂರ ಎಪ್ಪತ್ತು ರನ್ಗಳ ಗುರಿ ಬೆನ್ನಟ್ಟಿದ್ದ ಬರೋಡಾ ಹದಿನೆಂಟು ಪಾಯಿಂಟ್ ಐದು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ತ ಎರಡು ರನ್ ಗಳಿಸಿ ಟೂರ್ನಿಯಲ್ಲಿ ಐದನೇ ಗೆಲುವು ದಾಖಲಿಸಿತು. ಬರೋಡಾ ಪರ ಓಪನರ್ ಶಾಶ್ವತ್ ರಾವತ್ ಮೂವತ್ತ ಏಳು ಎಸೆತಗಳಲ್ಲಿ ಅರವತ್ಮೂರು ರನ್ ಗಳಿಸಿದರೆ ಭಾನು ಪಾನ್ಯ ಇಪ್ಪತ್ನಾಲ್ಕು ಎಸೆತಗಳಲ್ಲಿ ನಲವತ್ತ ಎರಡು ರನ್ ಸಿಡಿಸಿ ತಂಡದ ಗೆಲುವಿಗೆ ಕಾರಣರಾದರು. ಡಿಸೆಂಬರ್ ಐದರಂದು ನಡೆಯುವ ತನ್ನ ಅಂತಿಮ ಲೀಗ್ ಪಂದ್ಯದಲ್ಲಿ ಕರ್ನಾಟಕ ತಂಡ ಗುಜರಾತ್ ತಂಡವನ್ನ ಎದುರಿಸಲಿದೆ. ಇದೇ ಇವತ್ತಿನ ಸುದ್ದಿ. ಮತ್ತಷ್ಟು ಕ್ರೀಡಾ ಸುದ್ದಿಗಾಗಿ ನೋಡ್ತಾ ಇರಿ sports kannada.